Thiruchitrambalam ಗುರುದೇವ. ಈಗ ಪೋಷಕರಾಗಿ ಒಂದು ಪ್ರಶ್ನೆ ಗುರುದೇವ. ಮಧ್ಯಮ ವರ್ಗದವರಾದ ನಾವು ಮಕ್ಕಳ ಭವಿಷ್ಯಕ್ಕಾಗಿ ಆಸ್ತಿ ಮಾಡಲು ಮುಂದಾಗ್ತೀವಿ. ಫೈನಾನ್ಷಿಯಲಿ ಅವರನ್ನ ಸೆಕ್ಯೂರ್ ಮಾಡಬೇಕು ಅಂತ ಹೋಗ್ತೀವಿ. ನಮ್ಮ ಬಳಿ ಅಷ್ಟು ಸಂಪಾದನೆ ಇಲ್ಲದೇ ಇದ್ದಾಗ ನಾವು ನಮ್ಮ ಈಗಿನ ಸುಖ ಸಂತೋಷವನ್ನ ಸ್ಯಾಕ್ರಿಫೈಸ್ ಮಾಡ್ತೀವಿ. ಇದ್ರ ಎಷ್ಟರ ಮಟ್ಟಿಗೆ ಸರಿ ಗುರುದೇವ? ಅಥವಾ ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸ್ತಾನೆ ಅಂತ ಅಂದ್ಕೊಂಡು ಅವ್ರಿಗಾಗಿ ಒಳ್ ಅವ್ರಿಗೆ ಬರೀ ಒಳ್ಳೆ ಸಂಸ್ಕಾರವನ್ನು ಕೊಡೋದ್ರ ಬಗ್ಗೆ ಹೆಚ್ಚು ಗಮನ ಕೊಡೋದು ಸರಿನಾ? ಅಥವಾ ನಮ್ಮ ಸುಖ ಸಂತೋಷನೆಲ್ಲ ಪಣಕ್ಕಿಟ್ಟು ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಆಸ್ತಿ ಮಾಡುವುದು ಸರಿನಾ?
ಪೋಷಕರಾದವರು, ಹೆತ್ತ ತಂದೆ ತಾಯಿಯಾದವರು
ಹ್ಮ್. ಹೌದು.
ಮಕ್ಕಳನ್ನು ಒಂದು ಹದಿನೆಂಟು ವರ್ಷದವರೆಗೆ ಚೆನ್ನಾಗಿ ನೋಡಿಕೊಳ್ಬೇಕು. ಅವರಿಗೆ ಜನ್ಮವನ್ನು ಕೊಟ್ಟದಕ್ಕೆ ನಮ್ಮ ಕರ್ತವ್ಯ. ಒಂದು ಜನ್ಮದ ಸಾಲವನ್ನು ಪಡ್ಕೊಳ್ಳಲಿಕ್ಕೆ ಅವರು ಬಂದದ್ದು. ಅವರಿಗೆ ಒಂದು ಬುದ್ಧಿ ಬಂದ ಮೇಲೆ ಅವರನ್ನು ಅವರ ಪಾಡಿಗೆ ಬಿಡುವುದು ಒಳ್ಳೆಯದು.
ಹ್ಮ್.
ಅವರ ಪಾಡಿಗೆ ಬಿಡು ಬಿಡುವುದು ಒಳ್ಳೆಯದು. ಮಕ್ಕಳು ಅಂತ ಆದರೆ ನಮ್ಮ ಸಂತೋಷವನ್ನು ನಮಗೆ ಕಂಡುಕೊಳ್ಳಲಿಕ್ಕೆ ಆಗುವುದಿಲ್ಲ. ಆದ ಕಾರಣ ಎಷ್ಟೋ ಮನೆಯಲ್ಲಿ ಮಕ್ಕಳು ಆಗುವಾಗ ಲೇಟ್ ಆಗ್ತದೆ, ಮಕ್ಕಳೇ ಮಾಡೋದಿಲ್ಲ, ಈಗ ಮಕ್ಕಳು ಬೇಡ ಅಂತೇಳಿ, ಒಂದು ಐದು ವರ್ಷ ಹೋಗಲಿ, ನಮ್ಮ ಸಂತೋಷ ಹಾಳಾಗ್ತದೆ ಅಂತೇಳಿ.
ಹ್ಮ್. ಹಾಂ, ಹೋಗ್ಲಿ.
ಇನ್ನು ಮಕ್ಕಳು ಬೇಕು ಅಂತ ಹೇಳಿದರೆ ಆ ಸಮಯದಲ್ಲಿ ಮಕ್ಕಳು ಆಗುವುದಿಲ್ಲ. ಮದುವೆ ಆದ ಕೂಡಲೇ ಮಕ್ಕಳಾದರೆ ಒಳ್ಳೆಯದು.
ಹಾಂ.
ಮದುವೆಯಾಗಿ ಈಗ ಮಕ್ಕಳು ಬೇಡ ಮಕ್ಕಳು ಬೇಡ ಅಂತೇಳಿ ದೂರ ದೂರ ತಳ್ಳಿ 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 ಅದು ಏನಾಗ್ತದೆ ಅಂತೇಳಿದರೆ ಮತ್ತು ಮಕ್ಕಳು ಆಗುವ ವಿಷಯವೇ ತಪ್ಪಿ ಹೋಗ್ತದೆ, ಮತ್ತು ಅದೊಂದು ಟೆನ್ಷನ್ ಪ್ರಾರಂಭ ಆಗ್ತದೆ. ಇದೆಲ್ಲ ಹೇಳೋದಾದರೆ ಒಂದೇ ಒಂದು ಉತ್ತರ ಹೇಳೋದಾದರೆ ಇದಕ್ಕೆಲ್ಲ ವಿಧಿ ನಿಯಮ ಅಂತ ಹೇಳೋದು. ಅವರವರು ಯಾವ್ಯಾವ ವಿಷಯಕ್ಕೆ ಬಂದಿದ್ದಾರೆ ಅದನ್ನು ಅವರು ಪಡೆದೇ ಪಡೀತಾರೆ. ನೀವೆಷ್ಟು ಸಹ ಮಕ್ಕಳಿಗೆ ಸಂಪಾದನೆ ಮಾಡಿರ್ಬೋದು, ಆದರೆ ಅವರು ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ತಾರಾ, ಕೆಟ್ಟ ರೀತಿಯಲ್ಲಿ ಉಪಯೋಗಿಸ್ತಾರಾ? ಅದೆಷ್ಟೋ ಮನೆಯಲ್ಲಿ ಮಕ್ಕಳಿಗೆ ಅಂತೇಳಿ ಸೇರಿಸಿಟ್ಟು ಮಕ್ಕಳು ಚೆನ್ನಾಗಿರಬೇಕು ಅಂತೇಳಿ ಮಕ್ಕಳ ಬುದ್ಧಿಯೇ ಕೆಟ್ಟೋಗಿದೆ. ಇದಕ್ಕೆ ಅಂತ ಹೇಳೋದು?
ಹೌದು ಗುರುಜಿ.
ನಾವು ನೆನೆಸೋದು ಹೀಗೆ ಮಧ್ಯಮ ವರ್ಗದಲ್ಲಿ, ಅಯ್ಯೋ ಮಕ್ಕಳು ಇರಬೇಕು, ಅವರಿಗೇನೋ ಮಾಡಬೇಕು ಅಂತೇಳಿ.
ಹ್ಮ್ ಹ್ಮ್.
ಮಾಡಬೇಕಾದ್ದೇನು? ಅವರನ್ನು ನಾವು ಚೆನ್ನಾಗಿ ನೋಡಿಕೊಳ್ಬೇಕು, ಅವರಿಗೆ ಒಳ್ಳೆಯ ಸಂಸ್ಕಾರ ಹೇಳಿಕೊಡ್ಬೇಕು, ಒಳ್ಳೆಯ ರೀತಿಯ ಬುದ್ಧಿಯನ್ನು ಹೇಳಿಕೊಡ್ಬೇಕು, ಆರೋಗ್ಯವನ್ನು ಕಾಪಾಡಲಿಕ್ಕೆ ಹೇಳಿಕೊಡ್ಬೇಕು. ಇನ್ನು ಅವರವರ ಕೈಕಾಲಲ್ಲಿ ಅವರು ನಿಲ್ಲುವಷ್ಟು ಸಮಯ ಅವರವ್ರ ಜೊತೆ ನಾವು ಇರಬೇಕು. ಗಂಡು ಮಕ್ಕಳಾಯಿತಾ ಮದುವೆ ಆಗುವ ಹೇಳಿಬಿಡಬೇಕು, ನಿನ್ನ ಸಂಸಾರವನ್ನು ನೀನೇ ನೋಡಿಕೊಪ್ಪ, ಸಪ್ರೇಟಾಗಿ ಇದ್ದು ಬಿಡು. ತಂದೆ ತಾಯಿ ಹೇಳಬೇಕು, ಬರುವ ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊ, ಅವಳೇ ಇನ್ನು ಮೇಲೆಲ್ಲ ನಿನಗೆ ಅಂತೇಳಿ.
ಹ್ಮ್.
ಹೆಣ್ಣು ಮಕ್ಕಳಾಯಿತಾ, ಕೂಡಿದಷ್ಟು ಸ್ವಲ್ಪ ಅವಳನ್ನು ಸಂತೋಷವಾಗಿ ನಾವು ನೋಡಲಿಕ್ಕೆ ಕಲಿಬೇಕು. ಹೆಣ್ಣು ಮಕ್ಕಳನ್ನು ಯಾಕೆ ಕಲಿಬೇಕು? ಸಂತೋಷವಾಗಿ ನೋಡಿಕೊಳ್ಳಲಿಕ್ಕೆ. ಅದು ಹೆಣ್ಣು ಎಂಬುದು ಇನ್ನೊಂದು ಮನೆಗೆ ಹೋಗುವವಳು. ಆ ಮನೆಯಲ್ಲಿ ಹೋದ ನಂತರ ಅವಳು ಯಾವ ರೀತಿ ಇರ್ತಾಳೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿ ಗಂಡ ಸಿಗ್ತಾರೆ, ಯಾವ ರೀತಿ ಅತ್ತೆ ಮಾವ ಸಿಗ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಆಯ್ತು, ಸಿಗ್ತಾರೆ.
ಒಂದು ವೇಳೆ ಬೆಸ್ಟು ಸಿಗಬಹುದು, ಒಂದು ವೇಳೆ ತುಂಬ ಟಾರ್ಚರ್ ಸಿಗಬಹುದು, ಒಂದು ವೇಳೆ ಅನೇಕ ರೀತಿಯ ಮಾನಸಿಕ ಹಿಂಸೆ ಇರ್ಬೋದು. ಅದೆಲ್ಲ ಅವಳಲ್ಲಿ ಅನುಭವಿಸಬೇಕಾಗಿ ಬರ್ತದೆ ಎಲ್ಲಿ ಹೋದಲ್ಲಿ, ಮದುವೆಯಾಗಿ ಹೋದಲ್ಲಿ. ಆದ ಕಾರಣ ಹೆಣ್ಣು ಮಕ್ಕಳು ಅಂತ ಇದ್ದರೆ ಆ ಹೆಣ್ಣು ಮಕ್ಕಳಿಗೆ ಒಂದು ಹೆಚ್ಚಿನ ಒಂದು ಪ್ರಿಫರೆನ್ಸ್ ಕೊಟ್ಟು ಅವರಿಗೆ ಏನೆಲ್ಲ ಬೇಕೋ ಅದನ್ನು ನೋಡಿಕೊಳ್ಳೋದು ಒಳ್ಳೆಯದು. ಎಲ್ಲಿವರೆಗೆ ಅವರೊಂದು ಕೆಲಸ ಮಾಡುವಲ್ಲಿವರೆಗೆ, ಅವರ ಕೈಕಾಲು ಗಟ್ಟಿಯಾಗಿ ಅವರಿಗೊಂದು ಜ್ಞಾನ ಬರುವಲ್ಲಿವರೆಗೆ. ಅದಾದ ಮೇಲೆ ಮಕ್ಕಳು ವಯಸ್ಸಿಗೆ ಬಂದ ಮೇಲೆ ಅವರೊಂದು ಫ್ರೆಂಡ್ಸಿನಾಗಿ ನೋಡಿಕೊಳ್ಳೋದು ಒಳ್ಳೆಯದು. ಮಕ್ಕಳನ್ನು ಅವರನ್ನು ನಾವು ಮಕ್ಕಳಾಗಿ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ, ಅವರನ್ನೊಂದು ಫ್ರೆಂಡ್ಸಿನಾಗಿ ಟ್ರೀಟ್ಮೆಂಟ್ ಮಾಡಿದರೆ ಬಹಳ ಒಳ್ಳೆಯದು. ಹಾಗೆಲ್ಲ ಸತ್ಯವನ್ನು ಹೇಳ್ತಾರೆ, ಮನಸ್ಸು ಬಿಚ್ಚಿ ಮಾತಾಡ್ತಾರೆ.
ಹ್ಮ್.
ಇಂಥ ಒಂದು ಅಪ್ಪ ಅಮ್ಮನಿಗೆ ಹೇಗೆ ಅಪ್ಪ ನಾವು ಮುಚ್ಚಿಡೋದು ಅಂತೇಳಿ ಅರ್ಥ ಆಯ್ತಲ್ವ?
ಹ್ಮ್.
ಇದು ಸತ್ಯವಾದ ವಿಷಯ ಅಂತ ಹೇಳೋದು. ಇದೆಲ್ಲ ಅವರವರು ಅವರವರ ಅನುಭವದಲ್ಲಿ ಪಡೆದುಕೊಂಡು ತಿಳಿದುಕೊಂಡು ಹೋಗುವಂಥ ವಿಚಾರ. ಅನುಭವವೇ ಶ್ರೇಷ್ಠ ಗುರು. ಇಲ್ಲಿ ಯಾರಿಗೆ ಯಾರಿಗೂ ಸ್ವಂತ ಇಲ್ಲ ಅಂತ ಹೇಳೋದು. ಪಕ್ಷಿಗಳನ್ನು ನೋಡಿದೆಯಾ? ಅದಕ್ಕೆ ರೆಕ್ಕೆ ಎಲ್ಲ ಬರುವಾಗ ಪಕ್ಷಿಗಳ ಮರಿಗೆ ರೆಕ್ಕೆ ಎಲ್ಲ ಬಂದದ ಹಾರಲಿಕ್ಕೆ ಪ್ರಯತ್ನ ಮಾಡ್ತದೆ ಅಂತ ಹೇಳುವಾಗ ತಾಯಿ ಸುಮ್ಮನೆ ಕೂತು ನೋಡ್ತದೆ, ಎಷ್ಟು ದೂರ ಹಾರ್ತದೆ ಇದು ನೋಡುವ, ಎಲ್ಲಿ ಹೋಗ್ತದೆ ನೋಡುವ, ಏನು ಮಾಡ್ತದೆ ನೋಡುವ, ಹಾಂ ಇದನ್ನು ಪರ್ಫೆಕ್ಟ್ ಆಯಿತು, ಹಾಂ ಇನ್ನು ಈ ಪ್ರಪಂಚದಲ್ಲಿ ಇದಕ್ಕೆ ಬದುಕಲಿಕ್ಕೆ ಆಗ್ತದೆ, ಹೇಗೋ ಬದುಕು ಬದುಕ್ತದೆ ಇದು ಹಾಂ ಎಂಬ ಸ್ಥಿತಿಯಲ್ಲಿ ಮರೆತು ಬಿಡ್ತಾರೆ.
ಹ್ಮ್. ಹಾಂ ಗುರುದೇವ. ಹ್ಮ್. ಆರತ್ತೆ.
ಮೃಗ ಪಕ್ಷಿಗಳು, ಮೃಗ ಆದರೂ ಅಷ್ಟೇ, ಅದು ಬೇಟಾಡುವಲ್ಲಿವರೆಗೆ ಅದರ ಕೈಕಾಲು ಗಟ್ಟಿಯಾಗುವಲ್ಲಿವರೆಗೆ ಆ ತಾಯಿ ನೋಡ್ತಾ ಇರ್ತದೆ. ಅದು ಸಿಂಹ ಆದರೂ ಸರಿ, ಆನೆ ಆದರೂ ಸರಿ, ಒಂದು ನಾಯಿ ಆದರೂ ಸರಿ, ಯಾವುದಾದರೂ ಸರಿ, ಅದಕ್ಕೆ ಕೈಕಾಲೆಲ್ಲ ಗಟ್ಟಿ ಆಯಿತು, ಅದು ಬೇಟಾಡ್ತದೆ, ಅದು ಊಟ ಮಾಡ್ತದೆ, ಅದರ ಪಾಡಿಗೆ ಅದು ಜೀವನ ಮಾಡ್ತದೆ, ಮತ್ತು ಅದರ ಬಗ್ಗೆ ಗಮನಿಸುವುದೇ ಇಲ್ಲ. ಪ್ರತಿಯೊಬ್ಬರು ಬರೋದು ಅವರವರ ಕರ್ಮಕ್ಕಲ್ವಾ? ನಮ್ಮ ಮಕ್ಕಳಾಗಿರ್ಬೋದು, ಆದರೆ ಅವರ ಕರ್ಮ ಏನು ಅಂತ ಯಾರಿಗೆ ಗೊತ್ತುಂಟು?
ಹೌದು.
ಅವರು ಬರಲಿಕ್ಕೆ ನಾವೊಂದು ಕಾರಣ, ಅವರ ಕರ್ಮವನ್ನು ಮುಗಿಸಲಿಕ್ಕೆ ನಾವೊಂದು ಕಾರಣ.
ಕಾರಣ.
ಅರ್ಥ ಆಯ್ತಾ? ಹಾಗೆ ಅಂತ ಹೇಳಿ ನಮ್ಮ ಸುಖವನ್ನು ಕೂಡ ತ್ಯಾಗ ಮಾಡೋದು ಅಷ್ಟು ಸರಿಯಲ್ಲ. ನಮ್ಮ ಒಂದು ಸಂತೋಷವನ್ನು ನಾವು ತ್ಯಾಗ ಮಾಡೋದು ಅಷ್ಟು ಸರಿಯಾದ ವಿಚಾರ ಅಲ್ಲ. ಅದೆಷ್ಟೋ ಮನೆಯಲ್ಲಿ ಕೊರಗುತ್ತಾರೆ, ಅರ್ಥ ಆಯ್ತಲ್ವ?
ಹ್ಮ್.
ಸೊ ಈ ಮಕ್ಕಳನ್ನು ಎಷ್ಟು ಚೆಂದಾಗಿ ಸಾಕಿದೆವು ನಾವು, ಎಷ್ಟು ಖುಷಿ ಖುಷಿಯಾಗಿ ಸಾಕಿದ್ದೇವೆ, ಏನು ಕಮ್ಮಿ ಮಾಡಿಲ್ಲ.
ಹ್ಮ್.
ಕೊನೆಗೆ ಇವರು ಹೇಳಿದ ಮಾತೆ ಅಂತ ಮಕ್ಕಳು ನಮ್ಮ ಸಂತೋಷವನ್ನೆಲ್ಲ ಬಿಟ್ಟು ಹಾಂ ಈ ಮಕ್ಕಳನ್ನು ಸಂತೋಷವಾಗಿ ಮಕ್ಕಳಿಗೆ ಬೇಕಾಗಿ ಎಲ್ಲ ಸಮಯವನ್ನು ಕೊಟ್ಟರು.
ಬಿಟ್ಟು ಮಾಡಿದ್ದೀನಿ.
ಮಕ್ಕಳಿಗೆ ಸಮಯ ಕೊಡಬೇಕು, ಯಾವಾಗ ಕೊಡಬೇಕು ಗೊತ್ತುಂಟಾ? ಒಂದು ಅಮ್ಮ ಆದವರು ಮಕ್ಕಳಿಗೆ ಸಮಯ ಕೊಡಬೇಕಾದ ಸಮಯ ಯಾವುದು ಅಂತೇಳಿದರೆ ಅವಳು ಗರ್ಭಾವಸ್ಥೆಯಲ್ಲಿರುವಾಗ. ಆ ಸಮಯದಲ್ಲಿ ಅವಳ ಮನಸ್ಥಿತಿ ಚೆನ್ನಾಗಿದ್ದರೆ, ಒಳ್ಳೊಳ್ಳೆ ವಿಷಯಗಳೆಲ್ಲ ಅವಳ ಒಳಗೆ ಇದ್ದರೆ, ಒಳ್ಳೊಳ್ಳೆ ಅಧ್ಯಯನಗಳು, ಒಳ್ಳೊಳ್ಳೆ ವಿಜ್ಞಾನದ ನಾಲೆಜ್ಗಳು, ಇನ್ನು ಆಧ್ಯಾತ್ಮಿಕದ ವಿಚಾರಗಳು, ಸದ್ಗುಣಗಳು, ಒಂದು ಪ್ರೀತಿ, ಇಂಥ ವಿಚಾರಗಳೆಲ್ಲ ಒಂಬತ್ತು ತಿಂಗಳನ್ನು ಅವಳು ಪಾಲಿಸಿದರೆ ಅದು ಪಾಲಿಸಬೇಕಾದ್ರೆ ವಾತಾವರಣ ಚೆನ್ನಾಗಿರಬೇಕು, ಗಂಡ ಚೆನ್ನಾಗಿರಬೇಕು, ಅತ್ತೆ ಮಾವ ಚೆನ್ನಾಗಿರಬೇಕು, ಅಕ್ಕಪಕ್ಕದಲ್ಲಿದ್ದವರು ಚೆನ್ನಾಗಿರಬೇಕು. ಇದನ್ನೆಲ್ಲ ಅರ್ಥ ಮಾಡಿಕೊಳ್ಬೇಕು. ಒಂದು ಹೆಣ್ಣು ಗರ್ಭಿಣಿಯಾದ್ಲು ಅಂತ ಹೇಳಿದರೆ ಅವಳು ದೇವರಿಗೆ ಸಮಾನ. ಅವಳು ಅವಳನ್ನಷ್ಟು ಪ್ರೀತಿಯಲ್ಲಿ ನೋಡಬೇಕು. ಅವಳ ಕಿವಿಗೆ ಯಾವ ಯಾವ ವಿಚಾರದಲ್ಲಿ ಹಾಕಬಾರ್ದು. ಇಲ್ಲಿ ಮಾಡುವ ಪಾಠ ಈ ಮಕ್ಕಳು ಚೆನ್ನಾಗಿರುವುದು. ಒಂಬತ್ತು ತಿಂಗಳು ಗರ್ಭಾವಸ್ಥೆ. ಈ ಗರ್ಭಾವಸ್ಥೆ ಅಂದರೆ ಅಷ್ಟು ಪವಿತ್ರ ಅಂತ ಹೇಳೋದು. ಒಂದು ಅನೇಕ ರೀತಿಯ ದೈವಿಕ ಸ್ಥಿತಿಯನ್ನು ಅವಳು ನೋಡಿಕೊಳ್ತಾ ಇರ್ತಾಳೆ. ಅದು ಅವಳಿಗೆ ಗೊತ್ತಿರೋದಿಲ್ಲ. ಅದು ಬ್ರಹ್ಮಾಂಡ ಸೃಷ್ಟಿ ಆಗ್ತಾ ಉಂಟು ಒಳಗೆ. ಆ ಸೃಷ್ಟಿ ಆಗ್ತಾ ಇರುವಾಗಲೇ ಅದು ಸರಿಯಾದ ರೀತಿಯಲ್ಲಿ ಅಮ್ಮ ಏನನ್ನು ಚಿಂತೆ ಮಾಡ್ತಾಳೆ, ಅಮ್ಮನ ಥಾಟ್ಸ್ ಹೇಗೆ ಉಂಟು, ಅಮ್ಮ ಏನೆಲ್ಲ ಮಾಡ್ತಾಳೆ, ಎಲ್ಲ ವಿಚಾರ ಆ ಮಗುವಿನಲ್ಲಿ ರಿಜಿಸ್ಟರ್ ಆಗ್ತಾ ಇರ್ತದೆ. ಆ ಇನ್ನು ಹೊರಗಿನಿಂದ ಜೊತೆಗೆ ಇದ್ದವರಿಂದ ಕೆಲವು ವಿಚಾರಗಳೆಲ್ಲವೂ ರಿಸೀವ್ ಆಗ್ತಾ ಇರ್ತದೆ ಮಗುವಿಗೆ. ಆದ ಕಾರಣ ಹೊರಗೆ ಇದ್ದವರು ಜೊತೆಗೆ ಇದ್ದವರು ಕೂಡ ಅಷ್ಟೇ ಪವಿತ್ರ ಭಾವನೆಯಲ್ಲಿರಬೇಕು. ಇದು ಬೇಸಲ್ಲಿ ಮಾಡುವ ಪಾಠ. ಮೊದಲನೇ ಪಾಠಶಾಲೆ ಅಮ್ಮನ ಗರ್ಭಸ್ಥಾನ.
ಹ್ಮ್.
ಇಲ್ಲಿ ಸರಿಯಾಗಿ ಪಾಠ ಮಾಡಿದರೆ, ಇಲ್ಲಿ ಸರಿಯಾಗಿ ಅಮ್ಮ ಇದ್ದರೆ ಆ ಮಗು ಪ್ರಪಂಚಕ್ಕೆ ಒಳಿತೇ ಮಾಡುದು. ಅದಕ್ಕೆ ಹೇಳಿಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಆ ತನ್ನಿಂದ ತಾನಾಗಿ ಅದು ಅರ್ಥ ಮಾಡಿಕೊಳ್ತದೆ. ಗರ್ಭಾವಸ್ಥೆಯಲ್ಲಿರುವ ಸಮಯದಲ್ಲಿ ಮಕ್ಕಳ ಮುಂದೆ, ಅಮ್ಮನ ಮುಂದೆ, ಮಕ್ಕಳ ಮುಂದೆ ಅಂದರೆ ಗರ್ಭಾವಸ್ಥೆಯಲ್ಲಿ ಇದ್ದಾರೆ ಅಮ್ಮ, ಆಗ ಅವರ ಸುತ್ತಮುತ್ತಲಿದ್ದವರು ಕೆಟ್ಟ ಕೆಟ್ಟ ಶಬ್ದಗಳನ್ನು ಮಾತಾಡಬಾರ್ದು, ಕೆಟ್ಟ ಕೆಟ್ಟ ವಿಷಯಗಳನ್ನೆಲ್ಲ ಹೇಳಬಾರ್ದು. ಕೇವಲ ಪ್ರೀತಿ, ತನ್ನಂಬಿಕೆ, ಆತ್ಮವಿಶ್ವಾಸದ ವಿಚಾರಗಳನ್ನೇ ಮಾತಾಡಬೇಕು. ಅದು ಪ್ರಕೃತಿಯಿಂದಲಾಗುವ ಪಾಠ ಅದಕ್ಕೆ ಮಗುವಿಗೆ.
ಹ್ಮ್.
ಅಲ್ಲಿ ಸರಿಯಾದ ರೀತಿಯಲ್ಲಿ ಪಾಠ ಆದರೆ ಎಲ್ಲವೂ ಸರಿ.
ಸರಿ.
ಅದಾದ ಮೇಲೆ ಒಂದು ಐದು ವರ್ಷದವರೆಗೆ ಆ ಮಗುವನ್ನು ಎಷ್ಟು ಪ್ರೀತಿಯಲ್ಲಿ, ಎಷ್ಟು ಸೂಕ್ಷ್ಮದಲ್ಲಿ ನೋಡಲಿಕ್ಕಾಗ್ತದೆ. ಒಂದು ಅಮ್ಮ ಆದವರು ಒಂದು ಮಗುವನ್ನು ಐದು ವರ್ಷದವರೆಗೆ ಯಾರ ಕೈಯಲ್ಲಿ ಕೊಡಬಾರ್ದು. ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಕೊಟ್ಟು ಕೆಲಸಕ್ಕೆ ಹೋಗೋದು ಅದು ಇದೆಲ್ಲ ಇರಬಾರ್ದು ಐದು ವರ್ಷದವರೆಗೆ. ಆ ಮಗು ಎದ್ದುಕೊಂಡು ಹೋಗಿ ಆ ಮಗುವಿನೆಲ್ಲ ನಿತ್ಯ ಕರ್ಮಗಳನ್ನು ಮಾಡುವಂಥ ಸ್ಥಿತಿಗೆ ಬರಬೇಕು. ಆ ಬೆಳಿಗ್ಗೆ ಹೋಗಿ ಒಂದು ಟಾಯ್ಲೆಟಿಗೆ ಹೋಗಬೇಕು, ಒಂದು ಮೂತ್ರ ವಿಸರ್ಜನೆ ಅದುವೇ ಮಾಡಬೇಕು, ಒಂದು ಸ್ನಾನ ಕೂಡ ಅದುವೇ ಮಾಡಬೇಕು. ಅಲ್ಲಿವರೆಗೆ ಆ ಮಗುವನ್ನು ನಾವು ಭಾಳ ಶುದ್ಧತೆಯಿಂದ ಎಷ್ಟು ಕೂಡ್ತದೆ ಅಷ್ಟು ಸಂಸ್ಕಾರವನ್ನು ಹೇಳಿಕೊಡಬೇಕು. ಆಗ ಅದು ಬ್ರೈನ್ ಉಂಟಲ್ವ, ಎಲ್ಲವನ್ನು ಸ್ವೀಕಾರ ಮಾಡೋ ಸ್ಥಿತಿಯಲ್ಲಿರ್ತದೆ. ಅಷ್ಟು ಸೂಕ್ಷ್ಮವಾಗಿರ್ತದೆ, ಪ್ರಕೃತಿಗೆ ಕನೆಕ್ಟ್ ಆಗಿರ್ತದೆ. ಅದು ಹೋಗ್ತಾ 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 ಆ ಮಗುವಿಗೆ ಗೊತ್ತಾಗ್ತದೆ ಯಾವ ರೀತಿ ಇರಬೇಕು, ನಮ್ಮ ಮನೆಯಲ್ಲಿ ಏನು ಸಂಸ್ಕಾರ, ಬೆಳಿಗ್ಗೆ ಬೇಗ ಏಳಬೇಕು, ಸ್ನಾನ ಮಾಡಬೇಕು, ದೇವರಿಗೊಂದು ದೀಪ ಇಡಬೇಕು, ಆ ಒಂದು ಹಿರಿಯರು ಬಂದರೆ ಗೌರವದಿಂದ ಮಾತಾಡಬೇಕು. ಇದೆಲ್ಲ ವಿಚಾರಗಳು ತನ್ನಿಂತಾನಾಗಿ ಮನೆಯಲ್ಲಿ ಸೃಷ್ಟಿಯಾಗುವ ವಿಚಾರ. ಮಕ್ಕಳು ತಪ್ಪಲಿಕ್ಕೆ ಕಾರಣವೇ ಮುಖ್ಯವಾಗಿ ಅಪ್ಪ ಅಮ್ಮ ಅಂತ ಹೇಳೋದು.
ಹ್ಮ್.
ಮಕ್ಕಳು ತಪ್ಪಲಿಕ್ಕೆ ಕಾರಣವೇ ಮುಖ್ಯವಾಗಿ ಅಪ್ಪ ಅಮ್ಮ. ಯಾರಿಗೂ ಮಕ್ಕಳು ಅಂತ ಆದರೆ, ಮಕ್ಕಳು ಅಂತ ಆದರೆ ಅವರ ಸಂತೋಷವನ್ನು ಅವರಿಗೆ ಸರಿಯಾದ ರೀತಿಯಲ್ಲಿ ಅನುಭವಿಸಲಿಕ್ಕೆ ಆಗುವುದಿಲ್ಲ. ಒಂದು ಮಕ್ಕಳು ಅಂತ ಆದರೆ ಒಂದು ತಾಯಿಗೆ ನಿದ್ರೆ ಇಲ್ಲ ಅಲ್ವಾ?
ಹ್ಮ್.
ಎಷ್ಟು ಗಂಟೆಗೆ ನಿದ್ರೆ ಮಾಡ್ತಾರೆ, ಎಷ್ಟು ಗಂಟೆಗೆ ಏಳ್ತಾರೆ, ಎಷ್ಟು ಗಂಟೆಗೆ ಅದು ಹಾಲು ಕುಡಿತದೆ, ಎಷ್ಟು ಗಂಟೆಗೆ ಏನು ಆಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲವು ಮಕ್ಕಳೆಲ್ಲ ರಾತ್ರಿ ನಿದ್ರೆ ಮಾಡೋದಿಲ್ಲ ಅಲ್ವಾ?
ಹಾಂ. ಹೌದು.
ಹೌದು.
ಹಾಂ, ಇದನ್ನೆಲ್ಲ ಮಕ್ಕಳಾದವರು ಅರ್ಥ ಮಾಡಿಕೊಳ್ಬೇಕು. ಸ್ವಲ್ಪ ದೊಡ್ಡದಾದ ನಂತರ ಕೇಳಬೇಕು, ಅಮ್ಮ ನೀನು ಹೇಗಿದ್ದೀಯ ಅಮ್ಮ, ನನ್ನನ್ನು ಯಾವ ರೀತಿ ಸಾಕಿದ್ದಿ? ಆ ಸ್ಥಿತಿಗೆ ಅಮ್ಮ ಸಹ ಇರಬೇಕು.
ಹ್ಞೂ.
ಮಗು ಅಷ್ಟು ಫ್ರೀಯಲ್ಲಿ ಮಾತಾಡುವಾಗ ಇರಬೇಕು.
ಹಾಂ.
ಅರ್ಥ ಆಯ್ತಾ? ನಮ್ಮ ಸಂತೋಷವನ್ನು ನಾವು ಬಿಡಬೇಕಾಗ್ತದೆ, ಅದು ಪ್ರಕೃತಿ ಬಿಡಿಸ್ತದೆ. ಮಗು ಆಗುವುದೇ ಎಲ್ಲ ವಿಷಯವನ್ನು ತಿಳಿಸಲಿಕ್ಕೆ ಬೇಕಾಗಿ. ಒಂದು ಅಮ್ಮನ ನಾಚಿಕೆಯನ್ನು ಮೊದಲು ತೆಗೀತದೆ ಆ ಮಗು ಬಂದು ಪಾಠ ಮಾಡೋದೇ ಅದು ಅಲ್ವಾ?
ಹೌದು.
ಒಂದು ಅಳುವಾಗ ಹಾಲು ಕೊಡಬೇಕು, ಒಂದು ಮನೆಗೆ ಹೋಗ್ತೇವೆ, ಅಲ್ಲಿ ಎಲ್ಲಿಗೊಂದು ಹೋಗ್ತೇವೆ, ಎಲ್ಲೋ ಒಂದು ಯಾವುದೋ ಒಂದು ರೀತಿಯಲ್ಲಿ ಕೊಟ್ಟೆ ಆಗಬೇಕಲ್ಲ.
ಹ್ಮ್.
ಹಾಂ, ಏನೋ ಒಂದು ಅದು ಮಲ ವಿಸರ್ಜನೆ ಮಾಡ್ತದೆ, ನಾಲ್ಕು ಜನರು ಇರುವಾಗಲೇ ಮಾಡ್ತದೆ, ಅದಕ್ಕೆ ಗೊತ್ತಿರೋದಿಲ್ಲ. ಆಗ ಹತ್ತು ಜನರ ಮುಂದೆ ಅದು ಕ್ಲೀನ್ ಮಾಡಲೇಬೇಕಲ್ಲ ಅಮ್ಮ ಆದವಳು. ಆಗ ಅವಳಿಗೆ ತನ್ನಿಂದ ತಾನಾಗಿ ಎಲ್ಲ ಒಂದೊಂದು ವಿಚಾರ ಬಿಟ್ಟು ಹೋಗ್ತಾನೆ ಇರ್ತದಲ್ಲ, ಅದು ಕಲಿಸಿಕೊಡ್ತಾ ಉಂಟು. ಯಾವುದು ಮಗು. ಇಲ್ಲಿ ತಾಯಿ ತಂದೆಗೆ ಪಾಠ ಮಾಡಲಿಕ್ಕೆ ಬಂದದ್ದು ಮಗು ಅಂತ ಹೇಳೋದು. ಹಾಂ, ಇಲ್ಲಿ ಅದು ಗುರುವಾಗಿ ಬರ್ತದೆ ಆ ಮಗು, ಅಷ್ಟು ಪಾಠ ಮಾಡ್ತದೆ.
ಹ್ಞೂ.
ನಿಮ್ಮಿಂದ ಎಲ್ಲ ವಿಷಯವನ್ನು ಅದು ಕಿತ್ತುಕೊಳ್ತದೆ, ನಿಮ್ಮ ಸಂತೋಷವನ್ನು ಕಿತ್ತುಕೊಳ್ತದೆ, ನಿಮ್ಮ ಸಮಯವನ್ನು ಕಿತ್ತುಕೊಳ್ತದೆ, ಎಲ್ಲ ವಿಚಾರವನ್ನು ಇಷ್ಟು ಸಣ್ಣ ಮಗು ಕಿತ್ತುಕೊಳ್ತದೆ ಅಂತ ಹೇಳಿದರೆ ಆ ಮಗುವಿನ ಶಕ್ತಿ ಏನು ಅಂತ ಆಲೋಚನೆ ಮಾಡಬೇಕು ನಾವು.
ಎತ್ಕೊಂಡು.
ಹಾಂ ಅಲ್ವಾ?
ಹೌದು.
ಹಾಂ, ಸಂತೋಷ ಎಂಬ ವಿಚಾರ ಅದು ಯಾವ ರೀತಿ ಸಿಗ್ತದೆ, ಹೇಗೆ ಸಿಗ್ತದೆ ಅಂತ ಹೇಳಿದರೆ ಅದು ಅವರವರ ಕರ್ಮದ ಮೇಲೆ, ಜನ್ಮ ಜನ್ಮದಲ್ಲಿ ಮಾಡಿದ ಪುಣ್ಯದ ಮೇಲೆ ಸಿಗುವುದು. ಮಕ್ಕಳು ಅಂತ ಆದರೆ ಯಾರಾದರೂ ಸರಿ ಅವರ ಸಂತೋಷವನ್ನು ತ್ಯಾಗ ಮಾಡಿ ಆಗಬೇಕು. ಹಾಗೆ ಅಂತೇಳಿ ಎಲ್ಲ ಸಂತೋಷವನ್ನು ತ್ಯಾಗ ಮಾಡಿದರೆ ಅದು ಒಂದು ದಿನ ನಮ್ಮನ್ನು ಪುನಃ ನೆನಪು ಮಾಡ್ತದೆ. ಸರಿ, ನಾನು ಯಾಕೆ ಹೀಗೆ ಮಾಡಿದೆ, ಸಮಯ ಕಳೆದು ಹೋಯ್ತಲ್ಲ, ಹಾಂ ಅಲ್ವಾ?
ಹ್ಮ್.
ಈ ಹೆಣ್ಣು ಮಕ್ಕಳಿಗಿರೋ ದೊಡ್ಡ ಸಮಸ್ಯೆ ಏನು ಗೊತ್ತುಂಟ? ಪ್ರತಿಯೊಬ್ಬರು ಹೇಳೋದು, ಹಾಂ, ಒಂದು ಮದುವೆ ಆಗ್ತದೆ, ಮದುವೆ ಆದ ನಂತರ ಒಂದು ಮಕ್ಕಳಾಗ್ತದೆ, ಮಕ್ಕಳಾದ ಮೇಲೆ ಆ ಮಗುವನ್ನೇ ನೋಡಲಿಕ್ಕೆ ಆಯಿತು ಅಲ್ವಾ?
ಹ್ಞೂ. ಹ್ಞೂ.
ಮಗುವನ್ನೇ ಸಾಕಲಿಕ್ಕೆ ಆಯಿತು. ಮಗು ಸಾಕಿ ಸ್ವಲ್ಪ ದೊಡ್ಡದಾದ ನಂತರ ಹಾಂ ಅದರ ಬಗ್ಗೆ ಚಿಂತೆ ಮಾಡಲಿಕ್ಕಾಯಿತು ಸಾವಿರಾರು ರೀತಿಯಲ್ಲಿ, ಯಾವ ಶಾಲೆಗೆ ಕಳಿಸೋದು, ಹೇಗೆ ಕಳಿಸೋದು, ಎಂತ ಮಾಡೋದು ಅಂತ ಅಲ್ವಾ? ಅದಾದ ಮೇಲೆ ಇಬ್ಬರ ಫೋಕಸ್, ಅಪ್ಪ ಅಮ್ಮನ ಗಂಡ ಹೆಂಡತಿಯ ಫೋಕಸ್ ಮಗುವಿನ ಮೇಲೆ ಹೋಗ್ತದೆ. ಪ್ರೀತಿ ಅಲ್ಲಿಗೆ ಹೋಯಿತು, ಇಲ್ಲಿ ಪ್ರೀತಿ ಕಮ್ಮಿ ಆಯಿತು, ಎಲ್ಲಿ ಗಂಡ ಹೆಂಡತಿಯ ನಡುವೆ ಮಗುವಿನಲ್ಲಿ ಪ್ರೀತಿ ಜಾಸ್ತಿ ಆಯಿತು ಅಲ್ವಾ?
ಹ್ಞೂ.
ಆ ಮಗುವಿನ ಹತ್ರ ಫೋಕಸ್ ಆಗ್ತಾ ಆಗ್ತಾ ಹೋಗು ಏನಾದರೂ ಕೂಡ ಮತ್ತೆ ಅದರದ್ದೇ ಚಿಂತೆ, ಮಗುವಿನದ್ದೇ ಚಿಂತೆ ಇರ್ತದೆ. ಸ್ವಲ್ಪ ಮನೆಗೆ ಲೇಟಾಗಿ ಬಂದರೂ ಚಿಂತೆ, ಸಣ್ಣೊಂದು ಆರೋಗ್ಯ ಸಮಸ್ಯೆ ಬಂದರೂ ಚಿಂತೆ,
ಹ್ಮ್.
ಹ್ಞೂ.
ಹ್ಮ್.
ಸಾವಿರಾರು ರೀತಿಯಲ್ಲಿ ಅದು ನಮಗೆ ಒಂದೊಂದು ವಿಷಯವನ್ನು ಹೇಳಿಕೊಡ್ತಾ ಇರ್ತದೆ, ನಮ್ಮನ್ನು ಅಲರ್ಟ್ ಮಾಡ್ತಾ ಇರ್ತದೆ, ನಮ್ಮನ್ನು ಇನ್ನಷ್ಟು ಇನ್ನಷ್ಟು ಜಾಗರೂಕತೆ ಮಾಡ್ತಿರ್ತದೆ ಈ ಮಗು, ಮಕ್ಕಳು ಅಲ್ವಾ?
ಹ್ಞೂ ಹೌದು ಹೌದು
ಆ ಮಕ್ಕಳನ್ನಿಷ್ಟೆಲ್ಲ ನಾವು ಪ್ರೀತಿಯಲ್ಲಿ ಸಾಕಿ ಆ ಮಕ್ಕಳೇ ಲಾಸ್ಟಿಗೆ ನಮಗೆ ತಿರುಗಿ ನಿಲ್ಲುವಾಗ ಹೇಗೆ ಆಗ್ಬೋದು? ನೀನೇನು ಮಾಡಿದ್ಯಮ್ಮ, ಹಾಂ ನೀನೇನು ಮಾಡಿದ್ಯಪ್ಪ ನನಗೆ ಅಂತ ಕೇಳುವ ಮಕ್ಕಳು ಎಷ್ಟೋ ಜನ ಇದ್ದಾರಲ್ಲ. ಹಾಂ, ಎಷ್ಟೋ ಮಕ್ಕಳಿದ್ದಾರಲ್ಲ ಆ ರೀತಿ ಕೇಳುವವರು.
ಹೌದು ಹೌದು
ಆಗ ಹೇಗಿರ್ತದೆ ತಂದೆ ತಾಯಿಗೆ? ಹಗಲು ರಾತ್ರಿ ನಿದ್ದೆ ಕೆಟ್ಟು ಆಸ್ಪತ್ರೆಯಲ್ಲಿ ಕೂತುಕೊಂಡು ಅಲ್ಲಿ ಕೂತುಕೊಂಡು ಇಲ್ಲಿ ಕೂತುಕೊಂಡು ಇಷ್ಟು ಕಷ್ಟದಲ್ಲೆಲ್ಲ ಸಾಕಿ ದೊಡ್ಡದು ಮಾಡಿ ಕೊನೆಗೆ ಈ ಮಾತು ಹೇಳಿಬಿಟ್ಟಲ್ಲ ಅಂತ ಹೇಳಿ ಮನಸ್ಸು ನೊಂದೋಗ್ತದಲ್ಲ.
ಹೌದು
ಹಾಂ, ಆ ಮನಸ್ಸು ನೋಯಲಿಕ್ಕೆ ಸಹ ಕಾರಣ ಉಂಟು ಅಂತ ಹೇಳುದು. ಇದೆಲ್ಲ ಜನ್ಮದ ಕರ್ಮಕ್ಕೆ ಸಂಬಂಧಪಟ್ಟ ವಿಚಾರ ಅಂತ ಹೇಳೋದು. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಲೈಫ್ ಸ್ಟೈಲ್, ಅದು ಹೇಗೆ ಅಂತೇಳಿ ವರ್ಣನೆ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು ಎಷ್ಟೋ ಕೋಟಿ ಕೋಟಿ ಇರ್ತದೆ, ಎಲ್ಲ ಸಂತೋಷ ಇರ್ತದೆ, ಮಕ್ಕಳು ಇರ್ತದೆ, ಎಲ್ಲವೂ ಇರ್ತದೆ. ಆದರೆ ಅವರಲ್ಲಿ ಸಾವಿರ ರೀತಿ ವ್ಯಾಧಿ ಇರ್ತದೆ, ಏನು ಮಾಡೋದು, ಅನುಭವಿಸ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಈ ಸಂತೋಷ ಅನುಭವಿಸಬೇಕು, ನಮ್ಮ ಒಂದು ಸ್ಥಿತಿಯನ್ನು ಸರಿಯಾದ ರೀತಿಯಲ್ಲಿ ಅನುಭವಿಸಬೇಕು ಅಂತೇಳಿ ನಾವು ಜನ್ಮ ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು. ಆ ಪುಣ್ಯ ಮಾಡಿದರೆ ಮಾತ್ರ ಅದು ಎಲ್ಲ ರೀತಿಯಲ್ಲಿ ಅನುಭವಿಸ್ಲಿಕ್ಕೆ ಆಗೋದು. ಮಕ್ಕಳು ಅಂತ ಹೇಳೋದು ನಾವು, ಗಂಡ ಹೆಂಡತಿ ಅಂತ ಹೇಳೋದು, ಇಲ್ಲಿ ಯಾವುದು ಸತ್ಯ ಅಲ್ಲ.
ಹ್ಞೂ ಸತ್ಯ.
ಇಲ್ಲಿ ಸೃಷ್ಟಿ ಆಗಬೇಕು, ಆಗ್ತಾ ಉಂಟು. ಸೃಷ್ಟಿ ಆಗಲಿಕ್ಕೆ ಒಂದು ಗಂಡು ಹೆಣ್ಣು ಬೇಕು, ಅದು ಯಾವುದೋ ಒಂದು ರೀತಿಯಲ್ಲಿ ಒಂದಾಗ್ತದೆ, ಗಂಡ ಹೆಂಡತಿಯಾಗಿ ಒಂದಾಗ್ತದೆ. ಆ ಒಂದಾದ ಮೇಲೆ ಒಂದು ಮಗು ಬರ್ತದೆ. ಆ ಮಗು ಬರಲಿಕ್ಕೆ ಬೇಕಾಗಿದ್ದ ಎರಡು ಒಂದಾಗಲೇಬೇಕಲ್ಲ. ಹಾಂ, ಅದು ಅದರ ಕರ್ಮಕ್ಕೆ ಬರೋದು.
ಹ್ಮ್.
ಆ ಕರ್ಮ ನಮಗೂ ಸಂಬಂಧಪಟ್ಟುಂಟು ಅಂತ ಹೇಳೋದು. ಆ ಋಣ ನಮಗೂ ಸಂಬಂಧಪಟ್ಟುಂಟು. ಇದೆಲ್ಲ ನಮ್ಮ ಜನ್ಮ ಜನ್ಮಕ್ಕೆ ಸಂಬಂಧಪಟ್ಟ ವಿಚಾರ ಅಲ್ವಾ?
ಹ್ಞೂ ಹೌದು.
ಹೆಣ್ಣು ಮಕ್ಕಳಿಗೆ ಕೊನೆಯವರೆಗೂ ತೃಪ್ತಿ ಎಂಬುದು ಇರುವುದಿಲ್ಲ, ಸಂತೋಷ ಎಂಬುದು ಇರುವುದಿಲ್ಲ. ಕೊನೆಯವರೆಗೂ ಅವರಿಗೆ ದುಃಖವೇ. ಆದ ಕಾರಣ ಈಗಿನ ಹೆಣ್ಣು ಮಕ್ಕಳೆಲ್ಲ, ಈಗಿನ ಪ್ರೆಸೆಂಟ್ ಸಿಚುವೇಶನ್ ಹೆಣ್ಣು ಮಕ್ಕಳೆಲ್ಲ ಮದುವೆ ಆಗಲಿಕ್ಕೆ ಇಷ್ಟಪಡೋದಿಲ್ಲ.
ಹಾ.
ಹಾಂ
ಏ ಬೇಡಪ್ಪ ನಮಗೆ ಮದುವೆ, ಒಂದು ಮೂವತ್ತು ವರ್ಷ ಆಗಲಿ ಮೂವತ್ತೈದು ವರ್ಷ ಆಗಲಿ ಯಾರಾದೊಬ್ಬ ಸಿಗ್ತಾನೆ ನಮಗೆ ಅಂತೇಳಿ ಒಬ್ಬ, ಆಗ ನೋಡಿಕೊಳ್ಳುವ,
ಬೇಡ.
ಹೌದು
ಇಷ್ಟ ಇದ್ದರೆ ಮದುವೆ ಆಗುವ, ನಮ್ಮ ಸಂತೋಷವನ್ನು ಯಾಕೆ ನಾವು ಹಾಳು ಮಾಡಬೇಕು ಅಂತ ಹೇಳ್ತಾರೆ. ಹಾಂ ಅಲ್ವಾ?
ಸತ್ಯ.
ಹಾಂ, ಅದೇ ಹೇಳಿದೆ, ಹೆಣ್ಣು ಮಕ್ಕಳಿಗೆ ಕೊನೆಯವರೆಗೂ ಸಂತೋಷ ಇಲ್ಲ. ಮತ್ತು ಅನುಭವಿಸುವ ವಯಸ್ಸು ಯಾವುದು ಅಂತ ಕೇಳೋದು, ತೃಪ್ತಿಯಲ್ಲಿರುವ ವಯಸ್ಸು ಯಾವುದು ಅಂತ ಕೇಳೋದು. ಮದುವೆ ಆಯಿತು, ಒಂದು ವರ್ಷದಲ್ಲಿ ಮಗು ಆಯಿತು, ಮಗುವಾಗಿ ಮಗುವನ್ನು ನೋಡಬೇಕು, ಮತ್ತು ಮಗುವಿನ ಬಗ್ಗೆ ಚಿಂತೆ ಆಯಿತು, ಮಗು ಬೆಳೀತಾ ಬೆಳೀತಾ ಮಗುವನ್ನು ಎಲ್ಲಿ ಮದುವೆ ಮಾಡಿಕೊಡೋದು, ಹೇಗೆ ಮದುವೆ ಮಾಡಿಕೊಡೋದು ಅಂತೇಳಿ. ಹಾಂ, ಮತ್ತು ಮಗುವಿನ ಬಗ್ಗೆ ಚಿಂತೆ ಹೋಗುವಾಗ ಈ ಅಪ್ಪ ಅಮ್ಮನಿಗೆ ಅವರ ಒಂದು ಪ್ರೈವೇಸಿ ಅಂತೇಳಿ ಎಲ್ಲಿ ಉಂಟು? ಹ್ಞೂ ಅಲ್ವಾ?
ಹ್ಮ್.
ಹಾಂ, ಈಗ ವಯಸ್ಸಾಯ್ತಲ್ಲ, ಮಕ್ಕಳು ದೊಡ್ಡದಾಯ್ತಲ್ಲ, ಇನ್ನೆಂತ ಸಂತೋಷ, ಮಕ್ಕಳನ್ನು ನೋಡಿಕೊಂಡಿರುವ ಅಲ್ವಾ?
ಹ್ಞೂ ಹಾಂ ಹೌದು
ಹೌದು.
ಹಾಂ, ಮತ್ತೆ ಸ್ವಲ್ಪ ಸಮಯ ಹೋದಾಗಲೇ ಎಂತ ಇನ್ನೆಂತ ವಯಸ್ಸಾಯ್ತು, ಇನ್ನೆಂತ ಆಗ್ಲಿಕ್ಕುಂಟು, ಇನ್ನೆಂತ ಬೇಡ. ಹಾಂ, ಈ ರೀತಿ ಆಗಿ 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 ಅಲ್ವ ಜೀವನ ಹೋಗುದು.
ಹೌದು ಹೌದು
ಹಾಂ, ಕೆಲವರಿಗೆ ಏನಾಗ್ತದೆ ಗೊತ್ತುಂಟಾ, ಒಂದು ಸ್ಥಿತಿ ಬರುವಾಗ ಅವರಿಗೆ ಒಂದು ಯೋಚನೆ ಬರ್ತದೆ, ನಾನು ಎಂತ ಮಾಡಿದೆ ಇಷ್ಟು ದಿನ, ಯಾವುದನ್ನು ಕೂಡ ಅನುಭವಿಸಲಿಲ್ಲ, ಯಾವೊಂದು ಸಂತೋಷನ ಅನುಭವಿಸಲಿಲ್ಲ, ಏನು ಮಾಡಿದ್ದು ನಾನು ಇಷ್ಟು ಸಮಯ ಅಂತೇಳಿ.
ಹಾಂ, ಇದು ಅವರವರ ಆ್ಯಂಗಲಲ್ಲಿ ಪ್ರಪಂಚದಲ್ಲಿ ಎಷ್ಟು ಕೋಟಿ ಜನರಿದ್ದರೆ ಅಷ್ಟು ಕೋಟಿ ಜನರ ಅನುಭವ ಬೇರೆ ಅಂತ ಹೇಳೋದು.
ಹಾಂ
ಹಾಂ, ಈ ಪ್ರಪಂಚದಲ್ಲಿ ಎಷ್ಟು ಕೋಟಿ ಮನುಷ್ಯರಿದ್ದರೆ ಅಷ್ಟು ಕೋಟಿ ಮನುಷ್ಯರ ಅನುಭವ ಬೇರೆ. ಒಂದೇ ರೀತಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಈ ಮನೆಯಲ್ಲಿ ಇದ್ದಾಗೆ ಆ ಮನೇಲಿ ಇರಲಿಕ್ಕಿಲ್ಲ. ಈಗ ನೀವು ಬೆಂಗಳೂರಲ್ಲಿರೋದು, ಆ ಬೆಂಗಳೂರಿನ ಅಷ್ಟು ಮನೆಯಲ್ಲಿ ಕೇಳಿದರೆ ಒಬ್ಬೊಬ್ಬರದು ಒಂದೊಂದು ರೀತಿ ಉತ್ತರ ಇರ್ತದೆ.
ಒಂದೊಂದು ರೀತಿ ಇರುತ್ತೆ.
ಹಾಂ, ಎಲ್ಲ ಬೇರೆ.
ಅದು ಅವರವರ ಭಾವನೆಗೆ, ಅವರವರ ಸಮಯ ಸಂದರ್ಭ ಪರಿಸ್ಥಿತಿಗೆ, ಅವರ ಸುತ್ತಮುತ್ತಲಿರುವವರ ಸ್ಥಿತಿಗೆ ತಕ್ಕವಾಗಿ ಸೃಷ್ಟಿಯಾಗುವಂಥ ವಿಚಾರ.
ಹೌದು.
ಮಕ್ಕಳಿಗೆ ಬೇಕಾಗಿ ನಾವು ಮಗುವೇ ಆಸ್ತಿ ಅಲ್ವಾ?
ಹಾಂ.
ಮಗುವೇ ಆಸ್ತಿ.
ಹಾಂ,
ಹೌದು.
ಆ ಮಗು ಏನು ಮಾಡ್ತದೆ ಅಂತೇಳಿ ಬೇಡ.
ಹಾಂ,
ಆ ಮಗುವಿಗೆ ನಾವು ಜನ್ಮ ಕೊಟ್ಟ ಕಾರಣ ಆ ಆತ್ಮಕ್ಕೆ ನಮ್ಮದು ಯಾವುದೋ ಜನ್ಮದ ಕರ್ಮ ಋಣ ಬಾಕಿ ಉಂಟು, ಅದನ್ನು ನಾವು ಮುಗಿಸುವುದಷ್ಟೇ.
ಮುಗಿಸೋದಷ್ಟೆ.
ಅರ್ಥ ಆಯ್ತಾ?
ಹಾಂ,
ಸಾಲವನ್ನು ಪಡ್ಕೊಳ್ಳಿಕ್ಕೆ ಅದು ಬಂದಿದೆ.
ಬಂದಿದೆ.
ಅದು ಯಾವ ರೀತಿ ಸಾಲ ಪಡ್ಕೊಳ್ತದೆ ಅಂತೇಳಿ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದು ಋಣಪುತ್ರರ ಕರ್ಮಪುತ್ರರ ಅಂತ ಗೊತ್ತಿಲ್ಲ.
ಹಾಂ
ಕರ್ಮಪುತ್ರರಾದರೆ ಕೊನೆಯವರೆಗೆ ಇರ್ತಾರೆ, ಋಣಪುತ್ರರಾದರೆ ಎಷ್ಟು ಬೇಕೋ ಅಷ್ಟನ್ನು ಪಡ್ಕೊಳ್ತಾರೆ, ಹೋಗ್ತಾನೇ ಇರ್ತಾರೆ.
ಹಾಂ
ಈಗ ಎಂತ ಹೇಳೋದು, ಲವ್ ಮ್ಯಾರೇಜ್ ಆಗೋದು, ಇದೆಲ್ಲ ಋಣಪುತ್ರರು ಅಂತ ಹೇಳೋದು.
ಹ್ಮ್.
ಅಷ್ಟು ಸಮಯ ಅಲ್ಲಿ ಬೆಳಿಬೇಕಿತ್ತು, ಮತ್ತು ಇನ್ನೊಬ್ಬನೊಟ್ಟಿಗೆ ಯಾವುದೋ ರೀತಿಯಲ್ಲಿ ಹೋಗಬೇಕಿತ್ತು.
ಹಾಂ
ಮನೆಯಲ್ಲಿ ಎಲ್ಲವೂ ಇರ್ತದೆ, ಆದರೆ ಯಾವ್ಯಾವ ರೀತಿಯಲ್ಲಿ ಮದುವೆಯಾಗಿ ಹೋಗ್ತದೆ ಅಲ್ವಾ?
ಹಾಂ ಹ್ಞೂ,
ರಿಜಿಸ್ಟರ್ ಮ್ಯಾರೇಜ್ ಆಗ್ತದೆ, ಎಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿ ಮದುವೆ ಮಾಡಿ ಕಟ್ತಾರೆ, ತಾಳಿ ಮಾಡಿ ತಾಳಿ ಕಟ್ತಾರೆ, ಎಲ್ಲ ಮಾಡ್ತಾರೆ ಅಲ್ವಾ?
ರಿಜಿಸ್ಟರ್ ಓಡೋ.
ಹೌದು ಹೌದು,
ಹಾಂ, ಇದು ಹೇಗೆ ಅಂತ ಹೇಳೋದು? ಇದಕ್ಕೆ ಉತ್ತರ ಇಲ್ಲಿ ಉಂಟು. ಆ ಉತ್ತರ ನಾವು ಅನುಭವಿಸುವುದೇ ಉತ್ತರ. ನಮಗೆ ಪಾಲಿಗೆ ಬಂದದ್ದು ಇಷ್ಟೇ, ನಮ್ಮ ಜೀವನದಲ್ಲಿರೋದು ಇಷ್ಟೇ.
ಇಷ್ಟೆ.
ಹಾಂ, ಅದಕ್ಕೆ ಅಂತೇಳಿ ಆಸೆ ಪಡಬೇಡಿ. ಆಸೆ ಪಟ್ಟದ್ದು ಇನ್ನೊಂದು ಆ್ಯಂಗಲಲ್ಲಿ ಹೋಗ್ತದೆ ಅದು.
ಹ್ಞೂ, ದುರಾಸೆ.
ಆಸೆ ಹೋಗಿ ದುರಾಸೆ ಆಗಿಬಿಡುತ್ತಲ್ಲ ಅಷ್ಟೇ. ಏನು ಸಿಗಬೇಕು ಅದು ಸಿಗ್ತದೆ. ನಾವು ಪ್ರಪಂಚದಲ್ಲಿ ಯಾಕೆ ಬಂದದ್ದು, ಅದನ್ನು ನಾವು ಅನುಭವಿಸಿ ಆಗಬೇಕೆಂಬ ಸತ್ಯವನ್ನು ತಿಳಿದರೆ ಇಂಥ ಪ್ರಶ್ನೆಗಳು ಬರುವುದೇ ಇಲ್ಲ. ನಾವು ಈ ಪ್ರಪಂಚಕ್ಕೆ ಯಾಕೆ ಬಂದದ್ದು, ನಮ್ಮಿಂದ ಏನಾಗ್ತಾ ಉಂಟು, ಭಗವಂತ ಕೊಟ್ಟದನ್ನು ಅನುಭವಿಸಿಕೊಂಡು ಹೋಗ್ತಾ ಇದ್ದೇವೆ ಅಂತ ಹೇಳಿದರೆ, ಅಂಥ ಒಂದು ವಿಚಾರ ನಮ್ಮ ಒಳಗೆ ರಿಜಿಸ್ಟರ್ ಆದರೆ ಯಾವ ಪ್ರಶ್ನೆಗಳು ಬರೋದಿಲ್ಲ, ಹೋಗ್ತಾನೆ ಇರ್ತದೆ ಸಂತೋಷವಾಗಿ, ಖುಷಿ ಖುಷಿಯಾಗಿ. ಅರ್ಥ ಆಯ್ತಾ?
ಹಾಂ.
ಎಲ್ಲ ವಿಧಿ ನಿಯಮ. ನಾವು ಬರುವಾಗ ಏನನ್ನು ಪಡ್ಕೊಂಡು ಬಂದಿದ್ದೇವೆ ಅದನ್ನು ನಾವು ಅನುಭವಿಸಲೇಬೇಕು.
ಏನು ಬರುತ್ತೋ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಸ್ವೀಕಾರ.
ಏನು ಬರ್ತದೆ ಅದನ್ನು ಸ್ವೀಕಾರ ಮಾಡಿಕೊಂಡೇ ಹೋಗೋದು.
ಸ್ವೀಕಾರ.
ಅರ್ಥ ಆಯ್ತಲ್ಲ? ಅದಕ್ಕೆ ಅಂತೇಳಿ ಪುನಃ ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತಿಲ್ಲ. ನಿನಗೆ ಏನು ಉಂಟು ಅದು ನಿನಗೆ ಸಿಕ್ಕೇ ಸಿಗ್ತದೆ.
ಹಾಂ, ಸಿಕ್ಕೇ ಸಿಗುತ್ತೆ.
ಸಂತೋಷ ಸಾವಿರ ರೀತಿಯಲ್ಲಿ ಸಂತೋಷ ಪಡ್ಕೊಳ್ಬೋದಲ್ಲ,
ಹಾಂ,
ಹಾಂ,
ಹೀಗೇ ಸಂತೋಷ ಪಡಬೇಕು ಅಂತಿಲ್ಲ ಅಲ್ಲ. ಹಾಂ, ಆ ಸಂತೋಷ ಎಂಬುದು ಅನೇಕ ರೀತಿಯಲ್ಲಿ ಉಂಟು ಅಂತ ಹೇಳೋದು. ಅದು ಅವರವರ ಮನಸ್ಸಿಗೆ ಸಂಬಂಧಪಟ್ಟ ವಿಚಾರ ಅಲ್ವಾ?
ಹೌದು.
ಕೆಲವರಿಗೆ ಅಂತ ಈ ಶನಿವಾರ ಭಾನುವಾರ ಎಲ್ಲ ಎಂತ ಟೂರ್ ಹೋಗುದು ಅಲ್ಲಿಗೆ ಇಲ್ಲಿಗೆ ಅಲ್ಲ, ಅದಕ್ಕೆ ಎಂತ ಹೇಳೋದು, ವೀಕೆಂಡಿಗೆಲ್ಲ ವೀಕೆಂಡ್ ಟ್ರಿಪ್ ಹೋಗ್ತಾರೆ, ಒಂದು ಖುಷಿ ಖುಷಿಯಾಗಿ ಒಂದು ಎಂಜಾಯ್ಮೆಂಟ್ ಅಂತೇಳಿ.
ಹಾಂ, ವೀಕೆಂಡ್ ಟ್ರಿಪ್ಪು.
ಇನ್ನು ಕೆಲವರೆಲ್ಲ ಸ್ಪಿರಿಚುವಲಲ್ಲಿ ಇದ್ದವರೆಲ್ಲ ಗುರುಗಳನ್ನು ಹುಡುಕಿಕೊಂಡು ಹೋಗ್ತಾರೆ, ಅದರಲ್ಲೊಂದು ಸಂತೋಷ ಅವರಿಗೆ ಅಲ್ವಾ.
ಹಾಂ,
ಇನ್ನು ಕೆಲವರೆಲ್ಲ ಈ ಮೂವಿ ಅದು ಇದು ಸಿನಿಮಾ ಬಾರು ಪಬ್ಬು ಗಿಬ್ಬು ಅಂತೇಳಿ ಹೋಗ್ತಾರೆ, ಅದರಲ್ಲೊಂದು ಸಂತೋಷ. ಇನ್ನು ಕೆಲವರಿಗೆ ಒಬ್ಬರ ಹತ್ರ ಮಾತಾಡೋದೇ ಸಂತೋಷ, ಹಾಂ ಅಲ್ವಾ.
ಕೆಲವರು ನಿದ್ರೆ ಮಾಡೋದೇ ಸಂತೋಷ.
ಯಾವುದು?
ನಿದ್ರೆ ಮಾಡೋದು ಇವರು.
ಹಾಂ, ಇನ್ನು ಕೆಲವರಿಗೆ ನಿದ್ರೆ ಮಾಡೋದು ಸಂತೋಷ, ಇನ್ನು ಕೆಲವರಿಗೆ ಮಾತಾಡೋದು ಸಂತೋಷ, ಇನ್ನು ಕೆಲವರಿಗೆ ಪುಸ್ತಕ ಓದೋದು ಸಂತೋಷ, ಇನ್ನು ಕೆಲವರಿಗೆ ಅನೇಕ ರೀತಿಯ ಪ್ರವಚನ ಕೇಳೋದು ಸಂತೋಷ. ಸಾವಿರ ರೀತಿಯಲ್ಲಿ ಉಂಟಲ್ಲ, ಅದು ಮನಸ್ಸಿಗೆ ಸಂಬಂಧಪಟ್ಟ ವಿಚಾರ ಅಂತ ಹೇಳೋದು. ಸಂತೋಷ ಎಂಬುದು ನಾವು ಹುಡುಕಿಕೊಂಡು ಹೋಗಬಾರ್ದು, ಸಂತೋಷ ಎಂಬುದು ನಮ್ಮ ಒಳಗೆ ಸೃಷ್ಟಿಯಾಗಬೇಕು, ಹಾಗೆಲ್ಲ ಒಳ್ಳೆಯದೇ ಆಗ್ತದೆ.
ಎಷ್ಟು
ಶುಭವಾಗಲಿ. Thiruchitrambalam Guruve Sharanam.
Thiruchitrambalam Guruve Sharanam.
ಗುರುವೇ
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ, ನಮಃ ಶಿವಾಯ,
ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ.